ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋ ನೋಡ್ತಾ ಇದ್ದರೆ ಒಂದು ಕ್ಷಣ ಕಣ್ಣೀರು ಬಂದು ಬಿಡುತ್ತೆ. ಪ್ರತಿಯೊಬ್ಬ ಕ್ರಿಕೆಟ್ ಪ್ರೇಮಿಗೂ ಈ ವಿಡಿಯೋ ತಲುಪಬೇಕು. ಈ ಕಥೆಯಿಂದ ಯುವ ಕ್ರಿಕೆಟಿಗರು ಹಲವಾರು ವಿಚಾರಗಳನ್ನು ತಿಳಿದುಕೊಳ್ಬೇಕು. ನಮಗೊತ್ತು, SACHIN TENDULKAR ಮತ್ತು ವಿನೋದ್ ಕಾಂಬ್ಳಿ ಭಾರತ ಕ್ರಿಕೆಟ್ ಜಗತ್ತಿನ ಪರಮಾಪ್ತ ಸ್ನೇಹಿತರು. ಬಾಲ್ಯದಲ್ಲೇ ಇವರು ಒಬ್ಬರಿಗಿಂತ ಒಬ್ಬರನ್ನು ಮೀರಿಸುವಂತಹ ಸಾಧಕರು. ಇಬ್ಬರ ನಡುವೆ ಇದ್ದಂಥ ವಯಸ್ಸಿನ ಅಂತರ ಕೇವಲ 2 ವರ್ಷ. ಇಬ್ಬರೂ ಕೂಡ ಮುಂಬೈ ಮೂಲದ ಮರಾಠಿಗರು. ಇಬ್ಬರಿಗೂ ಕೂಡ ದಿವಂಗತ ರಮಾಕಾಂತ ಅಚ್ರೇಕರ್ ಅವರೇ ಕೋಚ್ ಆಗಿದ್ದರು. 90ರ ದಶಕದ ಸಮಯ ವಿನೋದ್ ಕಾಂಬ್ಳಿ ಮತ್ತು SACHIN TENDULKAR ಜೋಡಿ ಕ್ರಿಕೆಟ್ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಹೆಸರನ್ನು ಸಂಪಾದಿಸಿಕೊಂಡಂತಹ ಕ್ಷಣಗಳು. ವಿರೋಧಿಗಳಿಗೆ ಸಚಿನ್ ತೆಂಡೂಲ್ಕರ್ಗಿಂತ ವಿನೋದ್ ಕಾಂಬ್ಳಿಯನ್ನು ಕಂಡ್ರೆ ಜಾಸ್ತಿ ಭಯ ಇರ್ತಿತ್ತು. ಯಾಕೆಂದರೆ ಸಚಿನ್ಗಿಂತಲೂ ಕೂಡ ಅಗ್ರೆಸಿವ್ ಆಗಿ ವಿನೋದ್ ಕಾಂಬ್ಳಿ ಬ್ಯಾಟಿಂಗನ್ನು ಮಾಡ್ತಾಯಿದ್ರು. 1991 2000 ಅವಧಿಯಲ್ಲಿ ರಾಷ್ಟ್ರೀಯ ತಂಡದ ಪರವಾಗಿ ಆಡಿದಂತಹ ಕಾಂಬ್ಳಿ ಕ್ರಿಕೆಟ್ ವೃತ್ತಿ ಬದುಕಿನಲ್ಲಿ ಹಲವಾರು ಒಳ್ಳೆಯ ಇನ್ನಿಂಗ್ಸ್ಗಳನ್ನು ಕಟ್ಟಿದ್ರು SACHIN TENDULKAR ಅವರ ಜೊತೆ ಸೇರಿಕೊಂಡು. ಕೆಲವರಿಗೆ ಯಶಸ್ಸು ಕಾಣ್ತಾ ಇದ್ದಂತೆ ನೆಲ ಕಾಣೋದಿಲ್ಲ. ನಾನು ಮಾಡಿದ್ದೇ ಸರಿ, ಎಲ್ಲ ನನ್ನಿಂದಲೇ ಅನ್ನುವಂಥ ಅಹಂಭಾವನೆ ಇರುತ್ತೆ. ವಿನೋದ್ ಕಾಂಬ್ಳಿ ಸ್ಥಿತಿಯು ಹಾಗೇ ಆಯಿತು ನೋಡಿ. ವಿನೋದ್ ಕಾಂಬ್ಳಿ ಶೋಕಿ ಜೀವನಕ್ಕೆ ಮಾರು ಹೋಗ್ತಾರೆ. ಗ್ರೌಂಡ್ನಲ್ಲಿ ಕ್ರಿಕೆಟ್ ಅಭ್ಯಾಸ ಮಾಡಬೇಕಾದವರು ಹೆಚ್ಚಿನ ಸಮಯ ಪಬ್ ಬಾರ್ಗಳಲ್ಲೇ ಕಳೀತಾರೆ. ಮದ್ಯ ಸೇವನೆಯ ಅಭ್ಯಾಸವನ್ನು ಹೆಚ್ಚಾಗಿ ಮಾಡ್ತಾರೆ. ಜೊತೆಗೆ ಎರಡೆರಡು ಮದುವೆ, ಹೆಣ್ಣು ಸಹವಾಸ ಹೆಚ್ಚಾಗತ್ತೆ. ಯಾವ ಸಂಬಂಧವೂ ಕೂಡ ಇದುವರೆಗೆ ಉಳಿದುಕೊಂಡಿಲ್ಲ ಇವರ ಜೊತೆ. ಇದೆಲ್ಲ ಕಾರಣದಿಂದ ಕ್ರಿಕೆಟ್ ಕಡೆಗೆ ಇವರಿಗೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಹಂತ ಹಂತವಾಗಿ ಫಾರ್ಮ್ ಹಾಗೂ ಆರೋಗ್ಯ ಎರಡನ್ನೂ ಕೂಡ ವಿನೋದ್ ಕಾಂಬ್ಳಿ ಕಳೆದುಕೊಳ್ತಲೇ ಹೋಗ್ತಾರೆ. ವಿನೋದ್ ಕಾಂಬ್ಳಿ ಈತ ಈ ರೀತಿ ಆದರೆ ಅತ್ತ SACHIN TENDULKAR cricket ಬಗ್ಗೆ ಹೆಚ್ಚು ಫೋಕಸ್ ಮಾಡ್ತಾರೆ. ಸೆಂಚುರಿಗಳ ಮೇಲೆ ಸೆಂಚುರಿಯನ್ನು ಬಾರಿಸ್ತಾರೆ. ಸಮಾಜದಲ್ಲಿ ಹೆಸರು ಮತ್ತು ಪ್ರಶಸ್ತಿ ಸನ್ಮಾನಗಳು ಸಚಿನ್ರನ್ನು ಅರಸಿಕೊಂಡು ಬರ್ತವೆ. ಜೀವನದಲ್ಲಿ ಶಿಸ್ತನ್ನೇ ರೂಢಿಸಿಕೊಂಡ ಸಚಿನ್ ಹಂತ ಹಂತವಾಗಿ ಬದುಕಿನಲ್ಲಿ ಯಶಸ್ಸನ್ನು ಕಾಣ್ತಾರೆ, ಮೇಲೆ ಬರ್ತಾರೆ. ಆದರೆ ವಿನೋದ್ ಕಾಂಬ್ಳಿ ಇಂದು ಯಾವ ಸ್ಥಿತಿಗೆ ಬಂದು ತಲುಪಿದ್ದಾರೆ ಅನ್ನೋದನ್ನು ನೋಡಿ. ಎದುರಿಗೆ ತನ್ನ ಪ್ರಾಣ ಸ್ನೇಹಿತ ಬಂದು ನಿಂತರೂ ಕೂಡ ಇವತ್ತು ವಿನೋದ್ ಕಾಂಬ್ಳಿಗೆ ಗುರುತು ಹಿಡಿಯೋಕೆ ಕಷ್ಟ ಆಗ್ತಾ ಇದೆ. ವಿನೋದಿಗೆ ಸರಿಯಾಗಿ ನಡೆಯೋಕ್ಕೂ ಕೂಡ ಆಗ್ತಾ ಇಲ್ಲ. ಕೇವಲ 52 ವರ್ಷದಲ್ಲಿ ವಿನೋದ್ ಈ ಥರ ವಯಸ್ಸಾದಂತೆ ಕೂಡ ಕಾಣ್ತಾ ಇದ್ದಾರೆ. ಈ ದೃಶ್ಯ 2 ದಿನಗಳ ಹಿಂದೆಯದ್ದು. ತಮ್ಮ ಬಾಲ್ಯದ ಗುರುಗಳಾದ ರಮಾಕಾಂತ್ ಅಚ್ರೇಕರ್ ಅವರ ಸ್ಮರಣಾರ್ಥ ನಡೆದಂತಹ ಕಾರ್ಯಕ್ರಮದಲ್ಲಿ ಈ ಇಬ್ಬರೂ ಸ್ನೇಹಿತರು ಅಪರೂಪಕ್ಕೆ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ.
Tendulkar ಈಗಲೂ ಕೂಡ ಆದಷ್ಟು ಫೈನ್ ಆ್ಯಂಡ್ ಫಿಟ್ ಆಗಿದ್ದಾರೆ. ಆದರೆ ಕಾಂಬ್ಳಿ ಅನಾರೋಗ್ಯ ಪೀಡಿತರಾಗಿದ್ದಾರೆ, ನಡೆಯೋದಕ್ಕೂ ಕೂಡ ಕಷ್ಟಪಡ್ತಿರುವಂಥದ್ದನ್ನು ಕಾಣಬಹುದು. ದೇವರು ಕೆಲವು ಸಲ ನಮಗೆ ಯಶಸ್ಸನ್ನು ಕೊಡ್ತಾನೆ. ಆ ಯಶಸ್ಸನ್ನು ಉಳಿಸ್ಕೊಳ್ಳೋ ಯೋಗ್ಯತೆಯನ್ನು ನಾವು ಉಳಿಸ್ಕೊಳ್ಬೇಕು ಮತ್ತು ಗಳಿಸ್ಕೊಳ್ಬೇಕು. ಈ ಹಂತದಲ್ಲಿ ನಾವು ಸ್ವಲ್ಪ ದಾರಿ ತಪ್ಪಿದರೂ ಕೂಡ ಯಶಸ್ಸು ಯಾವ ರೀತಿಯಲ್ಲಿ ಕೈತಪ್ಪಿ ಪಾತಾಳಕ್ಕೆ ಬೀಳುತ್ತೆ, ಬದುಕು ಹೇಗೆ ನರಕವಾಗಿ ಬಿಡುತ್ತೆ ಅನ್ನೋದಕ್ಕೆ ವಿನೋದ್ ಕಾಂಬ್ಳಿ ಒಬ್ಬ ಪರ್ಫೆಕ್ಟ್ ಎಕ್ಸಾಂಪಲ್ ಆಗಿದ್ದಾರೆ. SACHIN TENDULKAR ಹಾಗೂ ವಿನೋದ್ ಕಾಂಬ್ಳಿ, ನಾನು ಆಗಲೇ ಹೇಳಿದೆ, ಹ್ಯಾರಿ ಶೀಲ್ಡ್ನಲ್ಲಿ ಈ ಇಬ್ಬರೂ ಕೂಡ 664 ರನ್ಗಳ ಜೊತೆಯಾಟವನ್ನು ಆಡ್ತಾರೆ. ಸಚಿನ್ ಕಾಂಬ್ಳಿ ಹೆಸರು ಭಾರಿ ದೊಡ್ಡ ಸದ್ದಾಗತ್ತೆ, ಎಲ್ಲ ಕಡೆ ಒಂದು ಪೇಪರ್ಗಳಲ್ಲಿ ಬರುತ್ತೆ. ಸಚಿನ್ ಮತ್ತು ಕಾಂಬ್ಳಿಯ ದಾಖಲೆಯ ವಿವರಗಳು ಬರುತ್ತೆ. ಆಗ ಕಾಂಬ್ಳಿಗೆ 16 ವರ್ಷ ಆಗಿರುತ್ತೆ, ಸಚಿನಿಗೆ ಕೇವಲ 14 ವರ್ಷ ವಯಸ್ಸು. ಇವರಿಬ್ಬರಿಗೂ ಚಿಕ್ಕ ವಯಸ್ಸಿನಲ್ಲಿ ಟೀಮ್ ಇಂಡಿಯಾಕ್ಕೆ ಪ್ರವೇಶಿಸುವಂತಹ ಭಾಗ್ಯ ದೊರಕತ್ತೆ. ಕಾಂಬ್ಳಿ ಸಚಿನ್ ಕ್ರಿಕೆಟ್ನಲ್ಲಿ ಅವರ ಸ್ನೇಹ ಭಾಳಷ್ಟು ಗಾಢವಾಗಿತ್ತು. ಇವರಿಬ್ಬರು ಟೀಮ್ ಇಂಡಿಯಾವನ್ನು ಕೂಡ ಪ್ರತಿನಿಧಿಸಲಿಕ್ಕೆ ಆಯ್ಕೆ ಆಗ್ತಾರೆ. 10 ವರ್ಷಗಳ ತನಕ ಟೀಮ್ ಇಂಡಿಯಾ ಪರವ ಆಡುವಂತಹ ಪ್ರಯತ್ನದಲ್ಲಿ ಇರ್ತಾರೆ. ಒಳ್ಳೆಯ ಆಟಗಳು ಕೂಡ ಬರುತ್ತೆ. ಆದರೆ ಈ ಸಮಯದಲ್ಲಿ ಕಾಂಬ್ಳಿ ವರ್ತನೆ ಅತಿರೇಕಕ್ಕೆ ಹೋಗುತ್ತೆ. 1996ರ ವಿಶ್ವಕಪ್ ಮತ್ತು ಅದರ ನಂತರ ಅವರು ಅನೇಕ ಪಂದ್ಯಗಳಲ್ಲಿ ಆಗಿರ್ಬೋದು ಅಥವಾ ಆಫ್ ಫೀಲ್ಡಲ್ಲಿ ಆಗಿರ್ಬೋದು, ಅತಿರೇಕದ ವರ್ತನೆಗಳು ಹೆಚ್ಚಾಗ್ತವೆ. ಕುಡಿತವನ್ನೇ ಚಟ ಮಾಡಿಕೊಂಡಿರ್ತಾರೆ ವಿನೋದ್ ಕಾಂಬ್ಳಿ ಅವರು. ಇದು ಅವರನ್ನು ದುರ್ಬಲವನ್ನಾಗಿಸುತ್ತೆ. ಬ್ಯಾಟಿಂಗ್ ಟೆಕ್ನಿಕ್ಕು, ಸ್ಕಿಲ್ಸು ಎಲ್ಲದರ ಮೇಲಿನ ಹಿಡಿತವನ್ನು ಅವರು ಕಳೆದುಕೊಳ್ತಾರೆ. ದಿನ ಹೋದಂತೆ ಅವರು ಅವನತಿಯತ್ತ ಸಾಗ್ತಾ ಬರ್ತಾರೆ. ಕಾಂಬ್ಳಿ ಕ್ರಿಕೆಟ್ ಬದುಕು ಅಂತ್ಯದತ್ತ ಸಾಗಿ ಬರುತ್ತೆ. ಕಾಂಬ್ಳಿ 17 ಟೆಸ್ಟ್ ಪಂದ್ಯಗಳಲ್ಲಿ 54.20 ಸರಾಸರಿಯನ್ನು ಹೊಂದಿರ್ತಾರೆ. ನವೆಂಬರ್ 1995ರ ನಂತರ ಅವರು ಟೆಸ್ಟ್ ಕ್ರಿಕೆಟ್ನಲ್ಲಿ ಅವಕಾಶವನ್ನು ಪಡೆಯಲಿಲ್ಲ. ಆದರೆ ಸಚಿನ್ ಅವರ ವೃತ್ತಿ ಜೀವನದಲ್ಲಿ 200 ಟೆಸ್ಟ್, 51 ಟೆಸ್ಟ್ ಶತಕ, 100 ಅಂತಾರಾಷ್ಟ್ರೀಯ ಶತಕ, ವಿಶ್ವಕಪ್ ಕೂಡ ಅವರು ಗೆಲ್ತಾರೆ. ಕಾಂಬ್ಳಿ ಅವರ ಕ್ರಿಕೆಟ್ ವೃತ್ತಿ ಜೀವನವು ವ್ಯತಿರಿಕ್ತವಾಗಿರುತ್ತೆ, ತುಂಬ ಕೆಟ್ಟದಾಗಿ ಹೋಗುತ್ತೆ. ಸಚಿನ್ ಜೊತೆಗಿನ ಸ್ನೇಹ ಕೂಡ ಅವರಿಗೆ ದೂರ ಆಗುತ್ತೆ. ಯಾರಿಗೂ ಬೇಡವಾದ ಒಂದು ಕಥೆಯಾಗಿ ಅವರು ಉಳಿದು ಬಿಡುತ್ತಾರೆ. ತಾನೇ ಮಾಡಿಕೊಂಡಂತಹ ತಪ್ಪುಗಳಿಂದ ಅವರ ಕ್ರಿಕೆಟ್ ಜೀವನ ಹಾಳಾಗತ್ತೆ. ಯಾರೂ ಸಹ ಅವರ ಜೀವನವನ್ನು ಹಾಳು ಮಾಡಲಿಲ್ಲ. ಆದರೆ ಸಚಿನ್ ಶಿಸ್ತನ್ನು ಅಳವಡಿಸಿಕೊಂಡು ವಿಶ್ವ ಸಾಮ್ರಾಟನಾಗಿ ಬೆರೆಯುತ್ತಾರೆ. 1996ರಲ್ಲಿ ಈಡನ್ ಗಾರ್ಡನ್ಸ್ನಲ್ಲಿ ಶ್ರೀಲಂಕಾ ವಿರುದ್ಧ ನಡೆದಂತಹ ಭಾರತದ ವಿಶ್ವಕಪ್ ಸೆಮಿಫೈನಲ್ ಪಂದ್ಯವನ್ನು ಪ್ರೇಕ್ಷಕರ ತೊಂದರೆಯಿಂದ ರದ್ದುಗೊಳಿಸಲಾಗಿತ್ತು. ಬಳಿಕ ಈ ಪಂದ್ಯದ ಗೆಲುವನ್ನು ಲಂಕಾಗೆ ನೀಡಲಾಯಿತು. ಈ ಸಮಯದಲ್ಲಿ ವಿನೋದ್ ಕಾಂಬ್ಳಿ ಕಣ್ಣೀರು ಹಾಕಿದರು. ಹಲವು ವರ್ಷಗಳಿಂದ ಕಾಂಬ್ಳಿ ಮದ್ಯದ ಅಮಲಿನಲ್ಲಿ ಆನಂತರದ ದಿವಸಗಳಲ್ಲಿ ಕಾಣಿಸಿಕೊಂಡ್ರು. ಯಾವುದೇ ನಿಯಂತ್ರಣ ಇಲ್ಲದೆ ತಿರುಗಾಡ್ತಾ ಇದ್ರು. ಈ ವಿಡಿಯೋಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಆಗಾಗ್ಗೆ ವೈರಲ್ ಆಗ್ತಾ ಇದ್ವು. 2009ರಲ್ಲಿ TV ಕಾರ್ಯಕ್ರಮವೊಂದರಲ್ಲಿ ಕಾಂಬ್ಳಿ ಅವರು ಕಾಣಿಸ್ಕೊಳ್ತಾರೆ. ಅವರು ಮಾಸ್ಟರ್ ಬ್ಲಾಸ್ಟರ್ SACHIN TENDULKAR ಅವರ ಬಗ್ಗೆ ಮಾತನಾಡ್ತಾರೆ. ಅವರು ನನ್ನನ್ನು ಬೆಂಬಲಿಸಲಿಲ್ಲ, ಸಚಿನ್ ನನ್ನನ್ನು ಬೆಂಬಲಿಸಲಿಲ್ಲ ಅಂತ ಹೇಳ್ತಾರೆ.
ಈ ಹೇಳಿಕೆಯಿಂದ ಸಚಿನ್ ಮತ್ತು ಈ ವಿನೋದ್ ಕಾಂಬ್ಳಿ ನಡುವಿನ ಒಂದು ಸಂಬಂಧ ಇನ್ನಷ್ಟು ಬಿರುಕಾಗಿ ಹೋಗುತ್ತೆ. ಸಚಿನ್ 2013ರಲ್ಲಿ ತಮ್ಮ ಕ್ರಿಕೆಟ್ ವೃತ್ತಿ ಜೀವನಕ್ಕೆ ವಿದಾಯವನ್ನು ಹೇಳ್ತಾರೆ. ವಿದಾಯ ಭಾಷಣದಲ್ಲಿ ಎಲ್ಲಿಯೂ ಕೂಡ ಅಪ್ಪಿ ತಪ್ಪಿಯೂ ಕೂಡ ಕಾಂಬ್ಳಿ ಹೆಸರನ್ನು ಅವರು ಹೇಳೋದಿಲ್ಲ. ನಂತರ ಸಚಿನ್ ರಿಟೈರ್ಮೆಂಟ್ ಪಾರ್ಟಿ ನಡೆಯುತ್ತೆ. ಆ ಪಾರ್ಟಿಯಲ್ಲೂ ಕೂಡ ಕಾಂಬ್ಳಿಗೆ ಆಹ್ವಾನ ಇರಲಿಲ್ಲ. ಇದೀಗ ಮುಂಬೈನಲ್ಲಿ ಇಬ್ಬರು ದಿಗ್ಗಜರು ಮತ್ತೆ ಒಟ್ಟಿಗೆ ಕಾಣಿಸಿಕೊಂಡಿರೋದು ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಸಚಿನ್ ಅವರ ಸ್ನೇಹವನ್ನು ಸಂಪೂರ್ಣವಾಗಿ ಕಳೆದುಕೊಂಡಂತಹ ಕಾಂಬ್ಳಿಗೆ ಮತ್ತೆ ಅವರಿಂದ ಬೆಂಬಲವೇ ಸಿಗಲಿಲ್ಲ. ಹಣಕಾಸಿನ ಸಮಸ್ಯೆ ಎದುರಿಸುತ್ತಿದ್ದಂತಹ ವಿನೋದ್ ಕಾಂಬ್ಳಿಗೆ ಮತ್ತೆ ನೆರವಾಗಿದ್ದು ಸಚಿನ್. 2017ರಲ್ಲಿ ಕಾಂಬ್ಳಿಯನ್ನು ಕ್ರಿಕೆಟಿಗೆ ಮರಳಲು ಪ್ರೋತ್ಸಾಹಿಸಿದ್ದು ತೆಂಡೂಲ್ಕರ್. ಮುಂಬೈ ಕ್ರಿಕೆಟ್ ಅಸೋಸಿಯೇಷನ್ನ ಬಾಂದ್ರಾ ಕುರ್ಲಾ ಕಾಂಪ್ಲೆಕ್ಸ್ ಅಕಾಡೆಮಿಯಲ್ಲಿ ಕಾಂಬ್ಳಿಗೆ ಕೋಚಿಂಗ್ ಕೆಲಸವನ್ನು ಕೊಡಿಸಿದರು ಸಚಿನ್ ಅವರು. 2018ರಲ್ಲಿ T20 premier league ಇರುತ್ತೆ, ಅದರಲ್ಲಿ ರನ್ನರ್ ಅಪ್ ಸ್ಥಾನ ಪಡೆದಂತಹ ಶಿವಾಜಿ ಪಾರ್ಕ್ ಲಯನ್ಸ್ಗೆ ಇವರು ಮಾರ್ಗದರ್ಶಕರಾಗಿರ್ತಾರೆ. ಬಹುಮಾನ ವಿತರಣಾ ಸಮಾರಂಭಕ್ಕೆ ಸಚಿನ್ ಕೂಡ ಬಂದಿರ್ತಾರೆ. ಇಬ್ಬರು ಒಬ್ಬರನ್ನೊಬ್ಬರು ಆಲಂಗಿಸಿಕೊಳ್ತಾರೆ. ಒಂಥರ ಹೇಳೋದಾದರೆ ಇದನ್ನು ಭಾವನಾತ್ಮಕ ಸನ್ನಿವೇಶ ಅಂತ ಹೇಳಿ ಹೇಳ್ಬೋದು. ಇಬ್ಬರು ಒಟ್ಟಿಗೆ ಆಡಿದಂತಹ ದಿನಗಳು, ಹಾಗೆ ಇವರಿಬ್ಬರು ಅತ್ಯಂತ ಸಾಧನೆಯನ್ನು ಮಾಡಿದಂತಹ ದಿನಗಳನ್ನು ಅಲ್ಲಿ ಸ್ಮರಿಸಿಕೊಳ್ತಾರೆ. ಕಾಂಬ್ಳಿ ಅವರಿಗೆ ಇದಾದ ಬಳಿಕ ಹಲವಾರು ಅವಕಾಶಗಳು ಕೂಡ ಸಿಗುತ್ತೆ. ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಆದ ಬಳಿಕವೂ ಕೂಡ ಹಲವಾರು ಅವಕಾಶಗಳು ಬರುತ್ತೆ. ಆದರೆ ಅದನ್ನು ವ್ಯವಸ್ಥಿತವಾಗಿ ಒಂದು ಪಡೆದುಕೊಳ್ಳುವಲ್ಲಿ, ಗ್ರ್ಯಾಬ್ ಮಾಡಿಕೊಳ್ಳುವಲ್ಲಿ ಕಾಂಬ್ಳಿ ಅವರು ವಿಫಲರಾಗ್ತಾರೆ. ನೇರ ಮತ್ತು ಸಂಕುಚಿತತೆಗೆ ಹೆಚ್ಚು ಅವರು ಕಾಲ ಅಂಟಿಕೊಳ್ಳಿಕ್ಕೆ ಅವರಿಗೆ ಸಾಧ್ಯ ಆಗಲ್ಲ. ಕಾಂಬ್ಳಿ ಅವರಿಗೆ ಯಶಸ್ಸು, ಖ್ಯಾತಿ, ಸ್ಥಾನಮಾನ ಎಲ್ಲವೂ ಕೂಡ ಇತ್ತು. ಬ್ಯಾಂಕ್ ಬ್ಯಾಲೆನ್ಸನ್ನು ಏರಿಸಿಕೊಳ್ಳುವಂತಹ ಎಲ್ಲ ಅವಕಾಶಗಳು ಕೂಡ ಮುಂದಿದ್ವು. ಅದನ್ನು ಉಪಯೋಗಿಸಿಕೊಳ್ಳಿಲ್ಲ. ಒಂದು ವೇಳೆ ಶಿಸ್ತಿನ ದಾರಿಯಲ್ಲಿ ಸಾಗಿದ್ದರೆ ಸಚಿನ್ರನ್ನು ಮೀರಿಸ್ತಿದ್ರು ಅಂತ ಕ್ರಿಕೆಟ್ ಪಂಡಿತರು ಲೆಕ್ಕಾಚಾರ ಮಾಡ್ತಾರೆ. ಒಬ್ಬರು ಶಿಸ್ತು ಮತ್ತು ಪ್ರತಿಭೆ, ಅಂತಸ್ತು, ಹಣ, ಜೀವನ ಶೈಲಿಯ ಮೂಲಕ ಅತ್ಯಂತ ಸುಂದರವಾಗಿ ಬದುಕನ್ನು ಕಟ್ಟಿಕೊಳ್ತಾರೆ. ಇನ್ನೊಬ್ಬರು ಇದೆಲ್ಲ ಇದ್ದರೂ ಕೂಡ ಅಶಿಸ್ತು, ಕೆಟ್ಟ ಚಟದಿಂದಾಗಿ ಎಲ್ಲರಿಗೂ ಚರ್ಚೆಯ ವಿಷಯವಾಗಿ ಹೋಗ್ತಾರೆ. ಈ ಬಗ್ಗೆ ನಿಮಗೇನನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.